ಅಕ್ರಮವಾಗಿ ದನಕರುಗಳನ್ನು ಕಸಾಯಿಖಾನೆಗೆ ಎರಡು ವಾಹನಗಳಲ್ಲಿ ಸಾಗಿಸಲಾಗುತ್ತಿದ್ದ ಬಗ್ಗೆ ಮಾಹಿತಿ ಆಧಾರದ ಮೇಲೆ ಮೊದಲು ಬಡಾವಣೆ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಅವರ ಸಹಾಯದಲ್ಲಿ ಡೈರಿ ವೃತ್ತ ಹಾಗೂ ಪೃಥ್ವಿ ಥಿಯೇಟರ್ ರಸ್ತೆಯಲ್ಲಿ ವಾಹನ ನಿಲ್ಲಿಸಿ ಪರಿಶೀಲಿಸಿದ ನಂತರ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಕಾರ್ಯಕರ್ತರು ತಡೆ ಮಾಡಿ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಮಂಗಳವಾರ ಮಧ್ಯಾಹ್ನ ನಡೆದಿದೆ. ವಿಶ್ವ ಹಿಂದೂ ಪರಿಷತ್ ನಗರ ಕಾರ್ಯದರ್ಶಿ ಶಶಿಧರ್ ಮಾಧ್ಯಮದೊಂದಿಗೆ ಮಾತನಾಡಿ, Hassan ನಗರ ಮತ್ತು ಗ್ರಾಮಗಳ ವ್ಯಾಪ್ತಿಯಲ್ಲಿ ಕೆಲ ಕಡೆ ಹಸುಗಳು ಕಳ್ಳತನವಾಗುತ್ತಿದೆ. ಇನ್ನು ಅನೇಕ ಕಡೆ ಹಸುಗಳ ಮಾರಾಟ ನೆಪದಲ್ಲಿ ಕಡಿದು ಗೋಮಾಂಸ ದಂಧೆಗೋಸ್ಕರ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಬಗ್ಗೆ ವಿಚಾರ ತಿಳಿದು ಬಂದ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ನಾವುಗಳು ಮಂಗಳವಾರದಂದು 2-3 ಕಡೆ ವಾಚ್ ಮಾಡಿದ್ದಲ್ಲದೆ ಕಾನೂನು ಪ್ರಕಾರ ಹೋಗಬೇಕೆಂದು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಅವರ ಸಮ್ಮುಖದಲ್ಲಿ ಎರಡು ವಾಹನವನ್ನು ರಸ್ತೆ ತಡೆ ಮಾಡಲಾಯಿತು. ಒಂದು ವಾಹನದಲ್ಲಿ ಪೂರ್ಣ ಎಳೆ ಕರುಗಳು ಇದ್ದು, ಇನ್ನೊಂದು ವಾಹನದಲ್ಲಿ ಹೋರಿದನಗಳು ಕಸಾಯಿಖಾನೆಗೆ ಹೋಗುತ್ತಿದ್ದವು. ವಿಚಾರಿಸಿದಾಗ ಹಿರಿಸಾವೆ ಎಂದು ಹೇಳುತ್ತಿದ್ದಾರೆ. ಆದರೆ ಇವೆಲ್ಲ ಬೆಂಗಳೂರಿಗೆ ನಡೆಯುವ ಗೋಮಾಂಸ ದಂಧೆಗೆ ಸಾಗಿಸಲಾಗುತ್ತಿದೆ ಎಂದು ದೂರಿದರು. ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ಸೇರಿದಂತೆ ಸುತ್ತಮುತ್ತ ಇದ್ದ ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ಸೇರಿಕೊಂಡು ಪೊಲೀಸರ ಸಮ್ಮುಖದಲ್ಲಿ ಅಕ್ರಮ ಗೋ ಸಾಕಾಣಿಕೆಯ ಗಾಡಿಯನ್ನು ತಡೆಹಿಡಿಯಲಾಗಿದೆ ಎಂದರು. ಎಲ್ಲರನ್ನೂ ಕಾನೂನು ಪ್ರಕಾರ ಪೊಲೀಸ್ ಠಾಣೆಗೆ ಒಪ್ಪಿಸಲಾಗಿದೆ. ಗೋಮಾಂಸ ನಿಷೇಧಕ್ಕಾಗಿಯೇ ಆಕ್ಟ್ ಇದ್ದು, ಈ ಪ್ರಕಾರ ಕಾನೂನು ಬಿಗಿ ಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಒಂದು ಗಾಡಿಯಲ್ಲಿ 10ರಿಂದ 12 ಕರುಗಳಿದ್ದು, ಇನ್ನೊಂದು ಗಾಡಿಯಲ್ಲಿ 5ರಿಂದ 6 ಹೋರಿಗಳಿವೆ. ಒಂದು ವಾಹನವನ್ನು ಪೃಥ್ವಿ ಥಿಯೇಟರ್ ರಸ್ತೆ, ಮತ್ತೊಂದು ವಾಹನವನ್ನು ಡೈರಿ ವೃತ್ತದಲ್ಲಿ ಹಿಡಿಯಲಾಗಿದೆ. ಇವೆಲ್ಲ Hassan ದ ಸಂತೆಪೇಟೆಯಿಂದ ತರಲಾಗಿದೆ ಎಂದು ಹೇಳಿದರು. ಪ್ರತಿವಾರ ಸಂತೆಯಲ್ಲಿ ಕಸಾಯಿಖಾನೆಗೆ ಅಕ್ರಮವಾಗಿ ಗೋವುಗಳನ್ನು ಸಾಗಿಸಲಾಗುತ್ತಿದೆ ಎಂದು ಮಾಹಿತಿ ಬಂದಿದ್ದು, ಇನ್ನು ಮುಂದೆ ಹೆಚ್ಚಿನ ಕಾರ್ಯಪ್ರವೃತ್ತರಾಗುವುದಾಗಿ ತಿಳಿಸಿದರು. ಇದೇ ವೇಳೆ ವಿಶ್ವ ಹಿಂದೂ ಪರಿಷತ್ ಸಹ ಕಾರ್ಯದರ್ಶಿ ಮಂಜು, ಬಜರಂಗ ದಳದ ಸಹ ಸಂಯೋಜಕ ಯಶಸ್ಸು, ವಿದ್ಯಾರ್ಥಿ ಪ್ರಮುಖ್ ಹರ್ಷ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹೋಗು ಅಂತ ಹೇಳ್ತಿದ್ದೀನಿ, ತಲಾಟೆ ಮಾಡಕ್ ಬಂದ ಅವನು ತುಂಬಿಡ್ರು.
ಮಾಡ್ಲಿ ಬಿಡಿ, ತಪ್ಪು ಮಾಡಿದ್ರೆ ಯಾರು. ಓಕೆ.
ಈಗೇನು Hassan ನಗರ ಹಾಗೂ ನಗರ ವ್ಯಾಪ್ತಿ ಮತ್ತೆ ಸುತ್ತಮುತ್ತ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಕೆಲವೊಂದ್ ಕಡೆ ಹಸುಗಳು ಕಳ್ತನ ಆಗ್ತಿದೆ. ಕೆಲವೊಂದ್ ಕಡೆ ಹಸುಗಳನ್ನ ಮಾರಾಟ ಅಂದ್ರೆ ಮಾರಾಟದ ನೆಪದಲ್ಲಿ ಕಸಾಯಿಖಾನೆಗೆ ಅಂತ ಕಡಿಲಿಕ್ಕೋಸ್ಕರ, ಗೋಮಾಂಸ ದಂಧೆಗೋಸ್ಕರ ಕಳ್ತನ ಮತ್ತೆ ಕೆಲವೊಂದ್ಸಲ ಮಾರಾಟ ಅಂತ ಎಲ್ಲ ವಿಚಾರ ಬರ್ತಾ ಇತ್ತು. ಇವತ್ತು ನಮಗೆ ಅದು ವಿಷಯ ಬಂದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳದಿಂದ ವಿಷಯ ತಲುಪ್ತು ನಮಗೆ. ನಾವು ಒಂದ್ ಎರಡು ಮೂರು ಕಡೆ ಇದನ್ನ ವಾಚ್ ಮಾಡ್ತಾ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಕಾನೂನು ಪ್ರಕಾರವಾಗಿ ಹೋಗ್ಬೇಕು ಅಂತ ಪೊಲೀಸವರಿಗೆ ಮಾಹಿತಿಯನ್ನ ನೀಡಿ ಪೊಲೀಸವರ ಸಮ್ಮುಖದಲ್ಲಿ ನಾವು ಇವತ್ತು ಎರಡು ಗಾಡಿಗಳನ್ನ ತಡೆ ಹಿಡಿದ್ವಿ ರಸ್ತೆಯಲ್ಲಿ. ಒಂದು ಗಾಡಿಯಲ್ಲಿ ಪೂರ್ತಿ ಎಳೆಗರುಗಳು, ಅಂದ್ರೆ ಏನ್ ಮಳಕ ಅಂತ ಕರಿತೀವಿ ನಮ್ಮ ಹಳ್ಳಿ ಭಾಷೆಯಲ್ಲಿ, ಆ ತರದ ಕರುಗಳು. ಇನ್ನೊಂದು ಗಾಡಿಯಲ್ಲಿ ಹೋರಿ ದನಗಳು, ಅಂದ್ರೆ ಗೂಳಿಗಳು ಅಂತ ಏನ್ ಕರಿತೀವಿ ಆ ತರದ, ಅಂದ್ರೆ ಕಸಾಯಿಖಾನೆಗೆ ಹೋಗ್ತಿರೋದು. ಎಲ್ಲ ಇರಿಸಾವೆ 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 ಅಂತ ಹೇಳ್ತಿದ್ದಾರೆ. ಇವೆಲ್ಲ ಬೆಂಗಳೂರಿಗೆ ಒಂದು ಏನು ಗೋಮಾಂಸದ ದಂಧೆ ಇದೆ, ಅಲ್ಲಿಗೆಲ್ಲ ಹೋಗಿ ತಲುಪ್ತವೆ ಅಂತ ನಮಗೆ ಮಾಹಿತಿ ತಲುಪಿದೆ. ಇವತ್ತು ನಾವೆಲ್ಲ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಹಾಗೂ ಸಮಾಜ ಎಲ್ಲ ಎಲ್ಲ ಸೇರ್ಕೊಂಡು ಸುತ್ತಮುತ್ತ ವಿದ್ಯಾರ್ಥಿಗಳು, ರಸ್ತೆಯಲ್ಲಿ ಹೋಗ್ತಿದ್ದವರೆಲ್ಲ ಸೇರಿ ಪೊಲೀಸರ ಸಮ್ಮುಖದಲ್ಲಿ ಇವತ್ತು ಗಾಡಿಗಳನ್ನು ತಡೆ ಹಿಡಿದಿದ್ದೀವಿ. ಎಲ್ಲದನ್ನು ಸಹ ಅವ್ರನ್ನೆಲ್ಲ ಕಾನೂನು ಪ್ರಕಾರ ಸ್ಟೇಷನ್ಗೆ ಒಪ್ಸಿದೀವಿ. ಹಾಗೂ ನಾವು ಮುಂದೆ ಏನ್ ಹೇಳ್ತೀವಿ ಅಂದ್ರೆ, ನಮ್ಮ ದಯಮಾಡಿ ಕಾನೂನು ಪ್ರಕಾರವಾಗಿ ಇದಕ್ಕೆ ಅಂತಲೇ ಒಂದು ಆಕ್ಟ್ ಬಂದಿದೆ, ಗೋಮಾಂಸ ತಡೆ ಅದು ಅದು ಆಗ್ಬಾರ್ದು ಅಂತ ಗೋಹತ್ಯೆ ನಿಷೇಧ ಆಕ್ಟ್ ಇದೆ. ಅದ್ರ ಪ್ರಕಾರವಾಗಿ ಕಾನೂನು ಬಿಗಿ ಆಗ್ಬೇಕು. ದಯಮಾಡಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದಯಮಾಡಿ ಈ ನಿಟ್ಟಿನಲ್ಲಿ ಸಹ ಕಾರ್ಯಪ್ರವೃತ್ತರಾಗಬೇಕು ಅಂತ ನಾನು ವಿಶ್ವ ಹಿಂದೂ ಪರಿಷತ್ನ ನಗರ ಕಾರ್ಯದರ್ಶಿ ಶಶಿ ನಾನು ಕೇಳ್ಕೊಳಕ್ ಇಷ್ಟ. ಟೋಟಲ್ ಈ ಒಂದು ಗಾಡಿಯಲ್ಲಿ ಒಂದು 10ರಿಂದ 12 ಇದ್ವು, ಇನ್ನೊಂದು ಗಾಡಿಯಲ್ಲಿ 5ರಿಂದ 6 ಇದ್ವು. ಒಂದನ್ನ ನಾವು ಪೃಥ್ವಿ ಥಿಯೇಟರ್ ರಸ್ತೆ, ಅಂದ್ರೆ BM ರಸ್ತೆ ಏನಿದೆ ಪೃಥ್ವಿ ಥಿಯೇಟರ್ ಆ ಭಾಗದಲ್ಲಿ, ಇನ್ನೊಂದನ್ನ ಡೈರಿ ಸರ್ಕಲ್ ಭಾಗದಲ್ಲಿ, ಸಂತೆಪೇಟೆ, Hassan ಸಂತೆ, ಸಂತೆಪೇಟೆಯಿಂದ.
ಅದು
ಅದು ಮಾಹಿತಿ ಇಲ್ಲ. ಕೆಲವೊಂದು ಕದ್ದಿರವು ಅಂತಿದೆ, ಕೆಲವೊಂದು ಇನ್ಶೂರೆನ್ಸ್ ಮಾಡ್ಸಿರೋ ಕ್ಲಿಪ್ ಇದೆ, ಅಂದ್ರೆ ಕಿವಿಗೆ, ಹಸುವಿನ ಕಿವಿಗೆ ಹಾಕ್ತಾರಲ್ಲ ಇನ್ಶೂರೆನ್ಸ್ ಅಥವಾ ಲೋನ್ ಅಲ್ಲಿ ತಗೊಂಡಿರ್ತಕ್ಕಂಥದ್ದು ಆ ತರ ಇದೆ. ಕೆಲವೊಂದು ದಾರಿಲಿ ರಸ್ತೆಯಲ್ಲಿ ಬಿಟ್ಟಿರತಕ್ಕಂಥ ದನಗಳು ಆ ತರದ್ದು. ಇನ್ನೊಂದು ಇನ್ನ ಎರಡು ಗಾಡಿ ಬರ್ತಾ ಇದೆ ಅಂತ ಈಗ ಮಾಹಿತಿ ಈಗ ಜಸ್ಟ್ ದೊರೆತು. ನಮ್ಮ ಕಾರ್ಯಕರ್ತರೆಲ್ಲ ಈಗ ಇಮಿಡಿಯೇಟ್ಲಿ ಹೊರಟ್ರು ಎಲ್ಲ ಅದನ್ನ ನೋಡೋಣ ಅಂತ. ಅದೇ ಪ್ರತಿ ವಾರ ಈ ತರ ಆಗ್ತಾ ಇತ್ತು, ನಮಗೆ ಗೊತ್ತಿರ್ಲಿಲ್ಲ. ಮಾಹಿತಿ ಬಂದ್ಮೇಲೆ ನಾವೆಲ್ಲ ಈಗ ಹೋಗ್ತಾರೆ ಹಿಡಿದ್ವಿ. ಒಟ್ಟು ಇವತ್ತು ಮೂರ್ ನಾಲ್ಕು ತಲುಪಿದೆ, ಅದ್ರಲ್ಲಿ ಎರಡು ಸಿಗಾಕೊಂಡು. ಮಂಜುಜಿ ಅಂತ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಹ ಕಾರ್ಯದರ್ಶಿಗಳು ಹಾಗೂ ಯಶಸ್ವಿ ಅವರು ಬಜರಂಗದಳ ಸಹ ಸಂಯೋಜಕರು.
ವಿಶ್ವ ಹಿಂದೂ ಪರಿಷತ್ ವಿದ್ಯಾರ್ಥಿ ಪ್ರಮುಖ ಹರ್ಷ.
ಚಿಕ್ಕದಾಗಿದೆ.
ಅಣ್ಣ, ಇಲ್ಲ ಇಲ್ಲೇ ಒಂಬತ್ತೈತೆ, ಅಲ್ಲೊಂದು 10 ಹಂಗಾದ್ರೆ. ಮೂರು ಮೂರು ಆರು ಒಂಬತ್ತೈತೆ ಅಣ್ಣ. ಇಲ್ಲೇ ಒಂಬತ್ತೈತೆ, ಇಲ್ಲೇ ಒಂಬತ್ತೈತೆ. ಚಿಕ್ಕ ಕರು ಅಣ್ಣ. ಅಣ್ಣ, ಇಲ್ಲೇ ಇಲ್ಲಿ ಚಿಕ್ಕ ಕರು ಐತೆ.
ಅಯ್ಯೋ.
ಅಣ್ಣ, ಬಾರಣ ಇಲ್ಲಿ ನೋಡ್ ಬರೋಣ.
ಅಯ್ಯೋ.
ಇಲ್ಲಿ 1 2 3 4 5 6 7 8 9 ಐತೆ ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಚಿಕ್ಕದು ಇಲ್ಲಿ.
ಎರಡ ಮೂರು 4 5 6 7 8 9.
9, 10, ಒಟ್ಟು 10. ಸಣ್ಣ ಕರಿ ಕಡೆ ಮರ ಚಿಕ್ಕದೈತಿ, ಇಷ್ಟು ಉದ್ದ ಐತೆ. ಎಲ್ಲಿ ಬರಲ್ಲ.